Hello friends, welcome back to my YouTube channel Ratna Shintri. Today in this video we will be discussing about K A S examination pattern. So ಇವತ್ತಿನ ವಿಡಿಯೋ ಒಳಗೆ ನಾವು ಕೆ ಎ ಎಸ್ ಒಂದು ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಇನ್ನವರೆಗೂ ಯಾಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಸಪೋರ್ಟ್ ಮಾಡಿರಿ. So K A S examination pattern ಬಗ್ಗೆ ಆ, ತಿಳ್ಕೊಳ್ಳೋಣ. ಫಸ್ಟ್ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಇರ್ತದ, ಆ, ಪೂರ್ವ ಸಿದ್ಧತಾ ಪರೀಕ್ಷೆ. ಫೋರ್ ಹಂಡ್ರೆಡ್ ಮಾರ್ಕ್ಸ್, ಎರಡು ಪೇಪರ್ ಇರ್ತಾವ, two hundred each. And then ಮುಖ್ಯ ಪರೀಕ್ಷೆ mains twelve hundred and fifty, ಹನ್ನೆರಡು ನೂರ ಐವತ್ತು ಅಂಕಗಳಿಗೆ. And then final stage is ಸಂದರ್ಶನ, ಇಂಟರ್. ಸೊ ಇದು ಮೇನ್ ಒಂದು ಎಕ್ಸಾಮಿನೇಷನ್ ಪ್ಯಾಟರ್ನ ಕೆ ಎ ಎಸ್. ಸೊ ಪ್ರಿಲಿಮಿನರಿ ಒಳಗೆ ಎರಡು ಪೇಪರ್ ಇರ್ತಾವ, ಪೇಪರ್ ಒನ್, ಪೇಪರ್ ಟು. ಎರಡು ಹಂಡ್ರೆಡ್ ಕ್ವಶನ್ಸ್ ಇರ್ತಾವ, ಟೂ ಹಂಡ್ರೆಡ್ ಮಾರ್ಕ್ಸ್ಗೆ ಪೇಪರ್ ಇರ್ತದ. And there is negative marking zero point two five. ಇವಾಗ ಪೇಪರ್ ಒನ್ ಏನು ಸಿಲೆಬಸ್ ಇರ್ತೈತಿ ಅಂತಂದ್ರೆ national and international importance. So national, international current affairs ಇರ್ತೈತಿ, ಫೋರ್ಟಿ ಕ್ವಶನ್ಸ್ ಇರ್ತಾವ. ಈಗ ಪೇಪರ್ ಒನ್ ಒಳಗೆ ಹಂಡ್ರೆಡ್ ಕ್ವಶನ್ಸ್ ಇರ್ತಾವು. ಅದ್ರೊಳಗಿನ ನಲವತ್ತು ಕ್ವಶನ್ ಎದ್ರ ಮೇಲೆ ಇರ್ತಾವ ಅಂದ್ರೆ ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್ ಮೇಲೆ ಇರ್ತಾವ. And then remaining sixty questions ಏನದಾವಲ್ಲ, humanities, it it means geography, history, polity, ಈ ಹ್ಯುಮ್ಯಾನಿಕ್ ಸಬ್ಜೆಕ್ಟ್ ಮೇಲೆ ಸಿಕ್ಸ್ಟಿ ಕ್ವಶನ್ಸ್ ಬಂದಿರ್ತಾವ. This is about paper one, general studies. And then coming to paper two, ಅಲ್ಲಿ ಏನೇನು ಇರ್ತೈತಿ ಅಂತಂದ್ರೆ ಜನರಲ್ ಸ್ಟಡೀಸ್ ಪೇಪರ್ ಟೂ ಒಳಗ studies state importance, G K ಏನಿರ್ತೈತಲ್ಲ, state level ನಮ್ಮ ಕರ್ನಾಟಕದೇನು ಒಂದು ಜಿ ಕೆ ಬರ್ತೈತಲ್ಲ ಜನರಲ್ ಸ್ಟಡೀಸ್, ಅದೆಲ್ಲ ಕವರ್ ಆಗ್ತದ. ಫೋರ್ಟಿ ಕ್ವಶನ್ಸ್ ಅದ್ರ ಮೇಲೆ ಬರ್ತಾವ. ಅಂಡ್ then remaining ಅದ್ರೊಳಗ general science and technology, environment and ecology ಮೇಲೆ ಅಬೌಟ್ ಥರ್ಟಿ ಕ್ವಶನ್ಸ್ ಬರ್ತಾವ. Gens science and technology, environment and ecology ಇದೊಂಥರ ಈಗ ಹಾಟ್ ಸಬ್ಜೆಕ್ಟ್ ಆಗ್ಬಿಟ್ಟೈತೆ. ನಮ್ಮ ಕೆ ಎ ಎಸ್ ಆಗಿರ್ಬೋದು, I A S ಒಳಗೆ ಡೆಫಿನೆಟ್ಲಿ ಕ್ವಶನ್ಸ್ಗಳು ಬರ್ತಾವೆ environment, science and technology related. So ಈ ಒಂದು ಏನು ಪಾರ್ಟ್ ಐತಲ್ಲ, ಆಮೇಲೆ ಜಾಸ್ತಿ ವರ್ಕ್ ಮಾಡ್ರಿ, thirty questions. Then general mental ability thirty questions. So general mental ability ಏನಿರ್ತೈತಲ್ಲ, ಅದ್ರ ಮೇಲೆ ಮೂವತ್ತು ಕ್ವಶನ್ ಅದು. ಸೊ ಸಿಲೆಬಸ್ ಪರ್ಫೆಕ್ಟ್ ನಮಗೆ ಕ್ಲಿಯರ್ ಐತಿ ಇಲ್ಲಿ. I A S ಥರ ಜಾಸ್ತಿ ಒಂದು ವಾಸ್ಟ್ ಇಲ್ಲ, ಕ್ಲಿಯರ್ ಆಗಿ ಗೊತ್ತಾಗ್ಬಿಡ್ತದ. ಪೇಪರ್ ಟು ಒಳಗೆ ಏನೇನದ ಅಂದ್ರೆ general science and technology, environment, ecology and mental ability and state related general studies, G K ಏನೈತಲ್ಲ, ಇದು ಪೇಪರ್ ಟೂ ಒಳಗೆ ಕವರ್ ಆಗ್ತದ. So this is about prelims, and coming to mains, it's for twelve hundred and fifty marks. ಹನ್ನೆರಡು ನೂರ ಐವತ್ತು ಅಂಕಗಳು ನಿಮಗೆ ಮೇನ್ಸಿಗೆ ಇರ್ತಾವ. ಸೊ ಬಿಫೋರ್ ಮೇನ್ಸ್ ನಿಮಗೆ ಗೊತ್ತೈತಿ, ಈಗ I A S ಒಳಗೂ ಕ್ವಾಲಿಫೈಯಿಂಗ್ ಪೇಪರ್ ಇರ್ತಾವ, ಅದೇ ಥರನ ಕೆ ಎ ಎಸ್ ಒಳಗೂ ಕ್ವಾಲಿಫೈಯಿಂಗ್ ಪೇಪರ್ ಇರ್ತಾವು. ಕಡ್ಡಾಯ ಕನ್ನಡ ಮತ್ತು ಕಡ್ಡಾಯ ಆಂಗ್ಲ ಭಾಷೆ ಪೇಪರ್ ಇರ್ತಾವು, one fifty marks each. So one fifty ಮಾರ್ಕ್ಸ್ಗೆ ಇರ್ತದ ಪೇಪರ್ ನಿಮ್ದು ಎರಡೂನು. ಅಲ್ಲೇ ನೀವು ಎಷ್ಟು ತಗೊಂಡ್ರೆ ಪಾಸ್ ಆಗ್ತೀರಿ ಅಂತಂದ್ರೆ ಥರ್ಟಿ ಫೈವ್ ಪರ್ಸೆಂಟ್.
ಒನ್ ಥರ್ಟಿ ಫೈವ್ ಅಂಕಗಳಿರ್ತಾವ. ಅದ್ರೊಳಗೆ ನೀವು ಜಸ್ಟ್ ಥರ್ಟಿ ಫೈವ್ ಅಂಕ ತೊಗೊಂಡ್ರೂ ಸಾಕ, ನೀವು ಒಂದು ಕಡ್ಡಾಯ ಕನ್ನಡ, ಕಡ್ಡಾಯ ಇಂಗ್ಲೀಷ್ ಅಂತೂ ಕ್ಲಿಯರ್ ಮಾಡ್ತೀರಿ. ಆ್ಯಂಡ್ ಇದು ಅಷ್ಟೇ ಡಿಫಿಕಲ್ಟ್ ಇರಂಗಿಲ್ಲ. ಕಡ್ಡಾಯ ಕನ್ನಡ ಅಂತೂ ಪ್ರಿಪ್ರೇಷನ್ ಇಲ್ದ ನನ್ನ ಪ್ರಿಪೇರ್ ಮಾಡ್ತೀರಿ, ಎಕ್ಸಾಮ್ ಕೊಡ್ತೀರಿ ಕೆ ಎ ಎಸ್ ಒಂದು ವಿದ್ಯಾರ್ಥಿಗಳು ಅನ್ಕೋತೇನೆ. ನೆಕ್ಸ್ಟ್ ಯಾವ ಥರ ಮೇನ್ಸ್ ಪೇಪರ್ಸ್ಗಳು ಇರ್ತಾವು ಅಂತಂದ್ರೆ, ಫಸ್ಟ್ ಎಸ್ಸೆ ಪೇಪರ್ ಇರ್ತದ ಟೂ ಫಿಫ್ಟಿ ಅಂಕಗಳಿಗೆ. And then general studies paper one two fifty, general studies paper two two fifty and three and four two fifty. So totally twelve hundred and fifteen ಅಂಕಗಳಿಗೆ paper ಇರ್ತದ. And final step, final stage, ಕೊನೆಯ ಹಂತ ಯಾವ್ದಂತಂದ್ರೆ ಇಂಟರ್ವ್ಯೂ, ಸಂದರ್ಶನ. Is about K A S examination pattern. So next video ಒಳಗೆ ಕೆ ಎ ಎಸ್ ಎಕ್ಸಾಮಿನೇಷನ್ ಒಂದು ಬುಕ್ ಲಿಸ್ಟ್ನ ಶೇರ್ ಮಾಡ್ತೀನಿ. ಅದಾದ ತಕ್ಷಣ ಜಸ್ಟ್ ಉಳಿದಿರೋ ಕಡಿಮೆ ಟೈಮ್ ಒಳಗೆ ಯಾವ ಥರ ಕೆ ಎ ಎಸ್ ಒಂದು ಸಿಲೆಬಸ್ನ ಕವರ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಟಿಪ್ಸ್ನ ಹೇಳ್ತೇನೆ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ. Thank you.